ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಾನಿವತ್ತು ನಿಮಗೆ ವೃಶ್ಚಿಕ ರಾಶಿಯ ಭವಿಷ್ಯವನ್ನ ತಿಳಿಸ್ತಾ ಇದ್ದೀನಿ. 2019ನೇ ಇಸ್ವಿ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ. ಒಟ್ಟು ಏಪ್ರಿಲ್ ತಿಂಗಳಲ್ಲಿ ಒಟ್ಟು 5 ಗ್ರಹಗಳ ರಾಶಿ ಪರಿವರ್ತನೆ ಆಗ್ತಾ ಇದೆ. 6ನೇ ತಾರೀಕು ಯುಗಾದಿ ಹಬ್ಬ ಇದೆ. ಸಂವತ್ಸರಗಳು ಚೇಂಜ್ ಆಗ್ತಾ ಇದೆ. ಇಲ್ಲಿವರೆಗೂ ನಿಮ್ಗಿದ್ದಿದ್ದು ವಿಳಂಬಿನಾಮ ಸಂವತ್ಸರ. ಈಗ 6ನೇ ತಾರೀಕು ಏಪ್ರಿಲ್ ಇಂದ ಶ್ರೀ ವಿಕಾರಿ ಸಂವತ್ಸರ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ. ನಮಗೆಲ್ಲ ಹಿಂದೂಗಳಿಗೆ ಹೊಸ ವರ್ಷ ಯುಗಾದಿ ಹಬ್ಬ, ಎಲ್ಲರಿಗೂ ಸಹ ಹೊಸ ವರ್ಷ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಟ್ಟು 5 ಗ್ರಹಗಳ ರಾಶಿ ಪರಿವರ್ತನೆ ಈ ತಿಂಗಳಲ್ಲಿ ಆಗ್ತಾ ಇದೆ. ರಾಶ್ಯಾಧಿಪತಿ ಮಂಗಳನು ಸಪ್ತಮದಲ್ಲಿ ಸ್ಥಿತ, ವೃಷಭ ರಾಶಿಯಲ್ಲಿ ಸ್ಥಿತ. ರವಿಗ್ರಹನು 14/4/2019ರಂದು ಮೀನ ರಾಶಿಯಿಂದ ಮೇಷ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇದೆ. ಯಾರ್ಯಾರು ಲೋಕಸಭಾ ಎಲೆಕ್ಷನ್ ಅಲ್ಲಿ ನಿಂತಿದ್ದೀರಿ ಅವರೆಲ್ಲ ನಿಮ್ಮ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇರ್ಬೋದು, ನಾನು ಗೆಲ್ತೀನೋ ಗೆಲ್ಲಲ್ವೋ ಅಂತ. ಆದ್ರೆ ವಿಜಯ ಅನ್ನೋದು ನಿಮ್ಮನ್ನ ಹುಡುಕೊಂಡು ಬರುತ್ತೆ. ನೀವೆಲ್ಲ ಕಾರ್ಯಗಳಲ್ಲಿ ಸಿದ್ಧಿ, ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿ ಈ ತಿಂಗಳಲ್ಲಿ ನಿಮ್ಗೆ ಆಗುತ್ತೆ. ಎಲೆಕ್ಷನ್ ಅಲ್ಲಿ ನೀವೇ ಸಹ ಗೆಲ್ಲೋದು, ಮತ್ತೆ 5 ವರ್ಷ ರಾಜ್ಯಭಾರ ಮಾಡಕ್ಕೆ ಯಾವುದೇ ಅಡೆತಡೆಗಳು ತೊಂದರೆಗಳು ಆಗದಂಗೆ ಗೆಲ್ಲುವಂತಹ ಪರಿಸ್ಥಿತಿಗಳು ಈ ತಿಂಗಳಲ್ಲಿ ಗ್ರಹಗಳು ನಿಮಗೆ ಶುಭ ಫಲಗಳನ್ನ ಕೊಡುವಂತಹ ಚಾನ್ಸಸ್ ಇದೆ. ಅದನ್ನಕ್ಕೆ ನೀವು ಮಿಸ್ ಮಾಡ್ಕೋಬೇಡಿ, ಎದುರ್ಕೊಳ್ಳುವಂತ ಚಾನ್ಸೇ ಇಲ್ಲ, ನೀವು ಗೆದ್ದೇ ಗೆಲ್ತೀರಿ. ಮಂಗಳ ಗ್ರಹ ಸಪ್ತಮದಲ್ಲಿದ್ದು ರಾಶ್ಯಾಧಿಪತಿಯಾಗಿ ರಾಶಿಯನ್ನೇ ನೋಡ್ತಾ ಇದೆ. ಅದಕ್ಕೆ ನಿಮಗೆ ಈ ತಿಂಗಳಲ್ಲಿ ಧೈರ್ಯನೂ ಸಹ ಜಾಸ್ತಿ ಇರುತ್ತೆ. ಆದರೆ ನಿಮ್ಮ ಪತ್ನಿಯ ಜೊತೆಗೆ ಕಲಹ, ಜಗಳಗಳು ಆಗುವಂಥದ್ದು, ವೈಮನಸ್ಯ, ಅವರ ನಡತೆಗಳಲ್ಲಿ ನಿಮಗೆ ವ್ಯತ್ಯಾಸಗಳು ಕಾಣುವಂಥದ್ದು, ಅದೆಲ್ಲ ಈ ತಿಂಗಳಾಗುತ್ತೆ. ಆದರೆ ನೀವು ಮಾತಾಡುವಂತಹ ಮಾತಿನಲ್ಲಿ ಮಧುರತೆ ಇರಬೇಕು. ನೀವು ಮಾತಾಡುವಂತಹ ಮಾತು ಅದು ಬೇರೆಯವರಿಗೆ ನೋವು ಕೊಡೋ ಥರ ಇರಬಾರದು. ಮನೆಯಲ್ಲಿ ಜಗಳಗಳು. ಬುಧಗ್ರಹ ರಾಶಿ ಪರಿವರ್ತನೆ 11ನೇ ತಾರೀಕು ಏಪ್ರಿಲ್ 2019ರಂದು ಕುಂಭದಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. ಶುಕ್ರ 16/4/2019ರಂದು ಕುಂಭ ರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮ್ಮ ಮಗನ ಜೊತೆಗೆ ವೈಮನಸ್ಯ ಅಥವಾ ನಿಮ್ಮ ಮಗನ ಜೊತೆಗೆ ಜಗಳಗಳು ಅಥವಾ ನಿಮ್ಮ ಮಗನಿಗೆ ಆರೋಗ್ಯ ಕೆಡುವಂಥದ್ದು ಈ ಥರ ಆಗುವಂಥ ಚಾನ್ಸಸ್ ಇದೆ. ಸ್ವಲ್ಪ ನೀವು ಹುಷಾರಾಗಿರಬೇಕು. ಯಾರ್ಯಾರು ಲವ್ ಮಾಡ್ತಾ ಇದ್ದೀರಾ ಅವ್ರಿಗೆ ಈ ತಿಂಗಳು ಅಷ್ಟೊಂದು ಶುಭ ಫಲಗಳು ಕೊಡಲ್ಲ. ನೀವು ಯಾರನ್ನ ನಂಬ್ಕೊಂಡಿರ್ತೀರಾ ಅವರಿಂದ ನಿಮಗೆ ಸುಖ ಸಿಗದೆ ಅಶಾಂತಿ ಅನ್ನೋದು ಉತ್ಪತ್ತಿಯಾಗುತ್ತೆ. ಯಾರಾದರೂ ಫಸ್ಟ್ ಟೈಮ್ ನೀವೇನಾದರೂ ಲವ್ನ ನೀವು ಎಕ್ಸ್ಪ್ರೆಸ್ ಮಾಡಕ್ ಹೋದ್ರೆ ಅಸಫಲತೆ ಅನ್ನೋದು ಈ ತಿಂಗಳಲ್ಲಿ ನಿಮಗೆ ಸಿಗುತ್ತೆ. ಲವ್ ಲೈಫ್ ಅಷ್ಟು ಈ ತಿಂಗಳಲ್ಲಿ ಚೆನ್ನಾಗಿಲ್ಲ.
ನಿಮ್ಗೆ ಅದಕ್ಕೆ ಒಳಗಡೆ ಮನಸ್ಸಿನಲ್ಲಿ ಈ ತಿಂಗಳಲ್ಲಿ ಒಂಥರ ಲೇಸಿನೆಸ್ಸು, ಏನ್ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲ್ಲ. ಅದಕ್ಕೆ ನಿಮ್ಮನ್ನು ನೀವೇ ಏನ್ ಮಾಡ್ಕೋಬೇಕು, ಆ ಥರ ಲೇಸಿನೆಸ್ ಆಗುತ್ತೆ ಅಂತ ಹಾಗೆ ಇರಬೇಡಿ. ನೀವು ಆಕ್ಟಿವ್ ಆಗಕ್ಕೆ ಈ ತಿಂಗಳಲ್ಲಿ ಪ್ರಯತ್ನವನ್ನ ಮಾಡಿ. ಎಷ್ಟೋ ಜನ ಮದುವೆಗೋಸ್ಕರ ಒದ್ದಾಡ್ತಾ ಇರ್ತೀರಾ, ಎಷ್ಟೋ ಜನ ಮದುವೆ ಇನ್ನೂ ಯಾಕೆ ಆಗಿಲ್ಲ, ನನಗಾಗ್ಲೇ ಏಜ್ ಆಗ್ತಾ ಇದೆಯಲ್ಲ ಅಂತ ಚಿಂತೆ ಮಾಡ್ತಾ ಇರ್ತೀರಾ. ಬೃಹಸ್ಪತಿ ಅಂದ್ರೆ ಗುರುದೇವರು ವಕ್ರಿಯಾಗಿ ಧನುರ್ ರಾಶಿಯಲ್ಲಿದ್ದು 22/4/2019ರಂದು ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಡಿಲೇ ಮ್ಯಾರೇಜ್, ನಿಮ್ಮ ಮದುವೆಗಳು ಅನ್ನೋದು ನಿಧಾನ ಆಗುತ್ತೆ. ಎಷ್ಟೋ ಜನ ಬರ್ತಾರೆ, ತಾಯಿ ತಂದೆ ಅನ್ಕೊಂತೀರಾ ನಮ್ಮ ಮಗಳು ನೋಡಕ್ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಯಾವುದು ಸೆಟ್ ಆಗ್ತಾ ಇಲ್ವೇ ಅಂತ ಚಿಂತೆ ಇರುತ್ತೆ. ಮಕ್ಕಳಿಗೂ ಚಿಂತೆ ಇರುತ್ತೆ, ನಮ್ಮ ಮದುವೆ ಗಂಡು ಮಕ್ಳಿಗೂ ಚಿಂತೆ ಇರುತ್ತೆ, ಹೆಣ್ಮಕ್ಳಿಗೂ ಸಹ ಚಿಂತೆ ಇರುತ್ತೆ. ಎಷ್ಟೋ ಕಡೆ ಹೋಗಿ ಹುಡುಕ್ತಾ ಇರ್ತೀರ ಗಂಡು ಮಕ್ಕಳು, ಯಾವ ಹೆಣ್ಣುಗಳು ಸೆಟ್ ಆಗ್ತಾ ಇರಲ್ಲ. ಈ ತರ ಈ ತಿಂಗಳಲ್ಲಿ ಪರಿಸ್ಥಿತಿಗಳು ಉದ್ಭವ ಆಗುತ್ತೆ. ಯಾರ್ಯಾರು ಎಕ್ಸಾಮ್ಗಳು ಬರ್ದಿದ್ದೀರಾ, KPSC exam ಇರ್ಬೋದು, UPSC exam ಇರ್ಬೋದು, ಡಿಪಾರ್ಟ್ಮೆಂಟಲ್ ಎಕ್ಸಾಮ್, ನೀವೆಲ್ಲ ಗೌರ್ಮೆಂಟ್ ಕೆಲಸದಲ್ಲೇ ಕೆಲಸ ಮಾಡ್ತಾ ಇರ್ತೀರಾ, ಆದ್ರೆ ನಿಮಗೆ ಒಂದು ಸ್ವಲ್ಪ ಹೈಯರ್ ಪೋಸ್ಟ್ ಬೇಕು ಅಂತೇಳಿ ಡಿಪಾರ್ಟ್ಮೆಂಟಲ್ ಎಕ್ಸಾಮ್ ಬರ್ದಿರ್ತೀರಾ, ಅವ್ರಿಗೆಲ್ಲ ಸಹ ಸಫಲತೆ ಸಿಗುತ್ತೆ. ಸರ್ಕಾರಕ್ಕೆ ಕೆಲಸ ಬೇಕು ಅಂತ ಹಾಕಿರೋರಿಗೆಲ್ಲ ಸರ್ಕಾರದ ಕೆಲಸ ಸಿಗುತ್ತೆ. ಸರ್ಕಾರದ ಯಾವುದೇ ಕೆಲಸಗಳಲ್ಲಿ ನಿಮಗೆ ಈ ತಿಂಗಳಲ್ಲಿ ಜಯ ಅನ್ನೋದು ಸಿಗುತ್ತೆ. ಈ ತಿಂಗಳಲ್ಲಿ ನಿಮಗೆ ರಿಸಲ್ಟ್ಸ್ ಏನಾದ್ರು ಬರೋದಿದ್ರೆ ಆ ರಿಸಲ್ಟು ಸಹ ಚೆನ್ನಾಗಿ ಬರುತ್ತೆ. ಎಕ್ಸಾಮಲ್ಲೆಲ್ಲ ನೀವು ಪಾಸ್ ಆಗ್ತೀರಿ, ಒಳ್ಳೆ ಮಾರ್ಕ್ಸ್ ತೆಗೆದು ಒಳ್ಳೆ ಸರ್ಕಾರದ ಕೆಲಸ ಅನ್ನೋದು ಈ ತಿಂಗಳಲ್ಲಿ ನಿಮಗೆ ಸಿಗುವಂತ ಚಾನ್ಸಸ್ ಇದೆ. ಯಾರ್ಯಾರು ಸರ್ಕಾರದಲ್ಲಿದ್ದೀರಿ ಅವ್ರಿಗೆ ನಮಗೆ ಟ್ರಾನ್ಸ್ಫರ್ ಆಗಿಲ್ವಲ್ಲಪ್ಪ ಅಂತಂದ್ರೆ ನಿಮ್ಗೆ ಟ್ರಾನ್ಸ್ಫರ್ ಬೇಕು ಅಂದ್ರೆ ಟ್ರಾನ್ಸ್ಫರು ಸಹ ನಿಮಗೆ ರಾಜಕೀಯ ವ್ಯಕ್ತಿಗಳಿಂದನೋ ಅಥವಾ ನಿಮ್ಮ ಮೇಲಧಿಕಾರಿಗಳಿಂದನೋ ನಿಮಗೆ ಈ ತಿಂಗಳಲ್ಲಿ ಸಹಾಯ ಆಗುವಂತಹ ಚಾನ್ಸಸ್ ಇದೆ. ನಿಮ್ಮ ಕುಟುಂಬದಲ್ಲಿ ವಿನಾಕಾರಣ ಜಗಳಗಳಾಗುವಂಥ ಚಾನ್ಸಸ್ ಇದೆ, ಸ್ವಲ್ಪ ಕೇರ್ಫುಲ್ ಆಗಿರ್ರಿ. ನಿಮ್ಮ ಮನಸ್ಸಿಗೆ ಸ್ವಲ್ಪ ಅಶಾಂತಿ ಆಗುವಂಥ ಚಾನ್ಸಸ್ ಇದೆ. ಅದಕ್ಕೆ ಮನಸ್ಸಿಗೆ ಅಶಾಂತಿ ಆದರೆ ಬಹಳ ಕಷ್ಟ. ಅದಕ್ಕೆ ನಿಮಗೆ ಮನಸ್ಸಿಗೆ ಶಾಂತಿ ಬೇಕು ಅಂದಾಗ ಮೆಡಿಟೇಷನ್ ಮಾಡಿ, ಧ್ಯಾನ ಅಂತಾರೆ ಕನ್ನಡದಲ್ಲಿ, ಧ್ಯಾನವನ್ನ ಮಾಡಿ, ಇಲ್ಲ ದೇವಸ್ಥಾನದಲ್ಲಿ ದಿನಾ ಹೋಗಿ ಒಂದು 10 ನಿಮಿಷ ಕೂತ್ಕೊಂಡು ಮನಸ್ಸನ್ನ ಏಕಾಗ್ರತೆಯನ್ನ ಮಾಡಿ ಶಾಂತಿಯನ್ನ ಪಡೀರಿ. ರಾಹು ಮತ್ತೆ ಕೇತುಗಳು ರಾಶಿ ಪರಿವರ್ತನೆ ಆಗಿರೋದ್ರಿಂದ, ರಾಹು ಮಿಥುನ ರಾಶಿಯಲ್ಲಿದ್ದು ಕೇತು ಧನು ರಾಶಿಯಲ್ಲಿರೋದ್ರಿಂದ ಯಾರ್ಯಾರು ವಿದೇಶ ಪ್ರಯಾಣಗಳನ್ನ ಮಾಡಬೇಕು ಅನ್ಕೊಂಡಿದ್ದೀರಾ ಅವರೆಲ್ಲ ಈ ತಿಂಗಳ ವಿದೇಶ ಪ್ರಯಾಣ ಮಾಡಿದ್ರೆ ಲಾಭ ಆಗುತ್ತೆ. ಯಾವುದಾದ್ರೂ ಸಡನ್ ಆಗಿ ಒಂದು ಕಾಯಿಲೆಗಳು ಬರುವಂತ ಚಾನ್ಸಸ್ ಇರುತ್ತೆ. ಅದಕ್ಕೆ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಕಾನ್ಶಿಯಸ್ನೆಸ್ ಇರಬೇಕು. ದೊಡ್ಡ ಕಾಯಿಲೆ ಬರುವಂತ ಚಾನ್ಸಸ್ ಇರುತ್ತೆ. ಯಾರ್ಯಾರು ಇಂಟರ್ನ್ಯಾಷನಲ್ ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅವ್ರಿಗೆಲ್ಲ ಸಹ ಒಳ್ಳೆ ಲಾಭ ಬರುತ್ತೆ. ನಮ್ಮ ದೇಶದ ವಸ್ತು ಬೇರೆ ದೇಶಕ್ಕೆ, ಬೇರೆ ದೇಶದ ವಸ್ತು ನಮ್ಮ ದೇಶಕ್ಕೆ, ಈ ತರ ತರಿಸುವಂತ ವ್ಯಾಪಾರ ವ್ಯವಹಾರಗಳ ಮಾಡುವಂಥವ್ರಿಗೆ ಲಾಭ ಅನ್ನೋದು ತಂದು ಕೊಡುತ್ತೆ. ವಿದೇಶದಲ್ಲೇ ಕೆಲಸ ಮಾಡ್ತಿರುವಂತಹ ನಮ್ಮ ಭಾರತ ದೇಶದ ಜನ ಯಾರೇ ಇದ್ರೂ ಸಹ ಅವ್ರಿಗೂ ಸಹ ಈ ತಿಂಗಳಲ್ಲಿ ಲಾಭ ಅನ್ನೋದು ಬರುತ್ತೆ. ವಿದೇಶಿಯರಿಂದ ಹಣ ಅನ್ನೋದು ಸಿಗುತ್ತೆ. ಯಾರ್ಯಾರು ಮಿಲಿಟರಿ ಏರ್ ಫೋರ್ಸ್, ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ದೀರಿ, ಅವ್ರಿಗೂ ಸಹ ಸರ್ಕಾರದ ಅಥವಾ ಹೈಯರ್ ಅಥಾರಿಟೀಸ್ ಇಂದ ನಿಮಗೆ ಶುಭ ಫಲಗಳು ಅಥವಾ ಅವರಿಂದ ನಿಮಗೆ ಅನುಕೂಲಗಳು ಮತ್ತೆ ನಿಮಗೆ ಒಂದು ಧೈರ್ಯ ಮತ್ತೆ ಶತ್ರುಗಳನ್ನು ಎದುರಿಸುವಂತ ಶಕ್ತಿ ಈ ತಿಂಗಳಲ್ಲಿ ನಿಮಗೆ ಬರುತ್ತೆ. ಕಣ್ಣಿನ ನೋವುಗಳಾಗುವಂತ ಚಾನ್ಸಸ್ ಇರುತ್ತೆ. ನಿಮ್ಮ ಆರೋಗ್ಯ ಅನ್ನೋದು ಕೆಡುವಂತ ಚಾನ್ಸಸ್ ಇರುತ್ತೆ. ಸ್ವಲ್ಪ ಆರೋಗ್ಯದ ಕಡೆ ಈ ತಿಂಗಳಲ್ಲಿ ನೀವು ಗಮನವನ್ನ ಹರಿಸ್ಬೇಕು. ಸರ್ವಜನೋ ಸುಖಿನೋ ಭವಂತು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ನಿಮ್ಮ date of birth, time of birth, place of ಬರ್ತ್ನ comment ಮಾಡಿ. ನಾನು ಗ್ರಹಗಳ ಸಂಚಾರದ ಆಧಾರದ ಮೇಲೆ ನಿಮ್ಮ ರಾಶಿ ಭವಿಷ್ಯವನ್ನು ತಿಳಿಸಿದ್ದೀನಿ. ನಿಮ್ಮದು ಇಂಡಿವಿಜುವಲ್ ಬೇಕಾದರೆ ನಿಮ್ಮ ಜಾತಕವನ್ನು ನಾವು ನೋಡಬೇಕಾಗುತ್ತೆ. ನೀವೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನೋಟಿಫಿಕೇಶನ್ ಬೆಲ್ ಗಂಟೆ ಥರ ಇದೆ, ಅದನ್ನು ಒತ್ತಿ. ನಾನು ಮುಂದೆ ಹಾಕುವಂಥ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿದ್ದರೆ ವಿಡಿಯೋನ, ಜ್ಯೋತಿಷ್ಯ ವಿಚಾರಗಳನ್ನ ಹಂಚಿ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲೆಲ್ಲಿದ್ದೀರೋ ಅಲ್ಲೆಲ್ಲ ಜ್ಯೋತಿಷ್ಯ ವಿಚಾರಗಳನ್ನ ಹಂಚಿ. ಧನ್ಯವಾದಗಳು.